ಎಲ್ಲ ಕಡೆನೂ ದೋಸೆ ಲವರ್ಸ್ ಜಾಸ್ತಿ ಇದ್ದಾರೆ. ಮಸಾಲೆ ದೋಸೆ ಅಂದ್ರೇ ಬೆಂಗಳೂರು ಅನ್ನೋದಷ್ಟು ಫೇಮಸ್ ಇದೆ. ಬಟ್ ಕರಿದೋಸೆ ಅಂತ ಇಲ್ಲೆಲ್ಲೂ ನಾನು ನೋಡೂ ಇಲ್ಲ, ಕೇಳೂ ಇಲ್ಲ, ಯಾರೂ ಮಾಡೂ ಇರಲಿಲ್ಲ. So that was the reason. ಯಾವ ಪ್ರಾಡಕ್ಟ್ ಇಲ್ವೋ ಅದನ್ನೇ ನಾವು ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ಇಂಟ್ರಡ್ಯೂಸ್ ಮಾಡಿದ್ದು. ನನ್ನ ಹೆಸರು ವೀಣಾ ಅಂಬರೀಷ್. ನಾನು MBA ಓದಿದ್ದೀನಿ. ನಾನು ಭಾರಿ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಿದ್ದೆ ಫಸ್ಟಿಂದ. I started my cooking with 6th standard ಇರಬೇಕಾದ್ರೆ ಶುರು ಮಾಡಿದ್ದು. ಸೊ ಪ್ರಾಕ್ಟೀಸ್ ಇರ್ತಿತ್ತು ನನಗೆ, ಮಾಡಿ ಮಾಡಿ ಅಭ್ಯಾಸ ಇತ್ತು. ಸೊ ಹಾಗಾಗಿ ಹೊಸ dishes, big foodie, so match ಆಯಿತು, ಅದೆಲ್ಲೋ ನನಗೆ ಕನೆಕ್ಟ್ ಆಯಿತು. ಸೊ ಅದಕ್ಕೆ ಈ ಸ್ಟಾರ್ಟಪ್ ಮಾಡೋಣ ಅಂಥೇಳಿ ಇದನ್ನು ಮಾಡಿ. ಯಾವ ಪ್ರಾಡಕ್ಟ್ ಸಿಗಲ್ವೋ ಆ ಪ್ರಾಡಕ್ಟಿಗೆ ಡಿಮ್ಯಾಂಡ್ ಇರುತ್ತೆ. ಬ್ಯಾಂಗ್ಳೂರಲ್ಲಿ ಈಗ BTM ಲೇಔಟಲ್ಲಿ ಕರಿದೋಸೆ ಶಾಪ್ ರನ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಒಂದು ಬಿಸ್ನೆಸ್ ಶುರು ಮಾಡಲಿಕ್ಕೆ ತುಂಬ ಕಷ್ಟ ಇರುತ್ತೆ ಸರ್. Because for example ನಮಗೆ ಗೊತ್ತಿರಲ್ಲ ಅದು ಹೇಗಿರುತ್ತೆ, ಕಸ್ಟಮರ್ಸ್ ಹೇಗೆ ತೊಗೋತಾರೆ, ಏನು ಫೀಡ್ಬ್ಯಾಕ್ ಬರುತ್ತೆ, ಏನೋ ಅಂದರೆ ಏನೋ ತೀರಾ ಐಡಿಯಾ ಇರಲ್ಲ. ಸೊ ಫಸ್ಟ್ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡಬೇಕು. ನಾನು ಅದನ್ನೇ ಮಾಡ್ತಿದ್ದೆ ಮನೇಲಿ, ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಅದನ್ನು ಹೊರಗೆ ತಂದೆ ನಾನು. ಆ್ಯಂಡ್ ಹೊರಗೆ ತರಬೇಕು ಅಂದರೆ ಈಗ ಫಿನಾನ್ಷಿಯಲಿ ಕ್ಯಾಪಿಟಲ್ ವೈಸು ನಾವು ಸ್ಟ್ರಾಂಗ್ ಇರಬೇಕು. ಬಟ್ ನನ್ನ ಹತ್ರ ಅವಾಗ ಕ್ಯಾಪಿಟಲ್ ಇರಲಿಲ್ಲ. ಸೊ ನಾನೇನು ಮಾಡಿದೆ, I started with mobile canteen ಥರ ಓಮ್ನಿಯಲ್ಲಿ ಶುರು ಮಾಡಿದೆ. ನಾನು JP Nagar 7th ಫೇಸಲ್ಲಿ ಮೊಬೈಲ್ ಕ್ಯಾಂಟೀನ್ ಥರ ಶುರು ಮಾಡಿದೆ. ಆ್ಯಂಡ್ ಅದಕ್ಕೂ ತುಂಬ ಪ್ರಾಸೆಸ್ ಇತ್ತು ನನಗೆ. Because ಎಲ್ಲಿ ಹಾಕೋದು, ಯಾರ ಹತ್ರ ಕೇಳೋದು, ಏನು ಮಾಡೋದು, ಯಾರನ್ನು ಕೇಳೋದು ಏನೂ ಗೊತ್ತಿರಲಿಲ್ಲ ನನಗೆ. ಬಟ್ ಸಂಹವ್ ಹೇಗೆ ಹೇಗೋ ಮ್ಯಾಚ್ ಆಯಿತು ಒಬ್ರೊಬ್ರನ್ನ ಕೇಳ್ಕೊಂಡು. Because ಅಲ್ಲಿ ಹೋಗಿ ಕೇಳಿದಾಗ, ಬೇರೆಯವ್ರು ಹಾಕೋರನ್ನ ಹೋಗಿ ಕೇಳಿದಾಗ ಇಲ್ಲಿ ಹಾಕಬಾರ್ದು, ಪೊಲೀಸವ್ರ ಹತ್ರ ಪರ್ಮಿಷನ್ ತೊಗೋಬೇಕು, ಅವ್ರ ಹತ್ರ ಮಾತಾಡಬೇಕು, ಇವ್ರ ಹತ್ರ ಮಾತಾಡಬೇಕು ಅಂತ ಅವ್ರು ತುಂಬ ಡಿಮ್ಯಾಂಡ್ಸ್ ಇಡ್ತಿರ್ತಾರೆ. ಸೊ ಅದೆಲ್ಲ ಕೇಳಿದಾಗ ಇದಾಗುತ್ತೋ ಇಲ್ವೋ ಅನ್ನೋ ಒಂದು ಭಯನೂ ಬರುತ್ತೆ ನಮಗೆ. ಬಟ್ ಆ್ಯಕ್ಚುಲಿ ಇಲ್ಲಿ ಯಾರನ್ನೂ ಕೇಳಬೇಕು ಅನ್ನೋದಿಲ್ಲ ಅಂತ ಆಮೇಲೆ ಗೊತ್ತಾಯ್ತು ನನಗೆ. Why? Because ಅವ್ರಿಗೆ ಕಾಂಪಿಟೇಷನ್ ಆಗೋಗ್ತೀವಿ ಅಂತ ಹೇಳಿ ಅವರು ಒಪ್ಪಲಿಲ್ಲ. ಬೈ ಗಾಡ್ಸ್ ಗ್ರೇಸ್ ದೇವ್ರ ಮೇಲೆ ಬರ ಹಾಕ್ಬಿಟ್ಟು ಸರಿ ಹಾಕ್ಬಿಡೋಣ ಅಂತ ಹೇಳಿ ಶುರು ಮಾಡಿದ್ದೆ ಅದು. ಸೊ ಮೊಬೈಲ್ ಕ್ಯಾಂಟೀನ್ಗೆ ಏನೇನು ಥಿಂಗ್ಸ್ ಬೇಕು, ಹೇಗೆ ಬೇಕು, ಹೇಗೆ ಸೆಟಪ್ ಮಾಡಬೇಕು, ಯಾವ ಥರ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಆ ಪ್ಲಾನ್ನ ಅನ್ನೋದನ್ನು ಒಂದು 10 ಡೇಸ್ ಕೂತ್ಕೊಂಡು ಎಲ್ಲ ಅರೇಂಜ್ ಮಾಡಿ ಆಮೇಲೆ ಶುರು ಮಾಡಿದ್ದೆ ಏಪ್ರಿಲ್ 23ಗೆ ಕರಿದೋಸೆ ಅನ್ನೋ ಒಂದು ಪುಟಾಣಿ ವ್ಯಾನ್.
ಆ್ಯಂಡ್ ಕರಿ ದೋಸೆಯಲ್ಲಿರೋದು 3 ಆಪ್ಷನ್ಸು, ಒಂದು ಮಟನು, ಇನ್ನೊಂದು ಪ್ರಾನು, ಇನ್ನೊಂದು ಚಿಕನ್, 3 ಆಪ್ಷನ್ ಇದೆ. ಸೊ ಯಾರ್ಯಾರಿಗೆ ಯಾವ್ಯಾವ್ದು ಇಷ್ಟನೋ ಅದು ಅವ್ರು ತೊಗೋತಾರೆ ಅಷ್ಟೇ. ನಾನು ದೋಸೆಗೆ ಹಾಕ್ಬೇಕಾದ್ರೆ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ತೀನಿ, ಪಾಮ್ ಆಯಿಲ್ ಯೂಸ್ ಮಾಡಲ್ಲ, ಯಾವುದೇ ಥರದ ಕಲರ್ಸ್ ಯೂಸ್ ಮಾಡಲ್ಲ, baking soda, normal cooking soda ಯಾವುದೂ ಯೂಸ್ ಮಾಡಲ್ಲ. ಮನೇಲಿ ಹೇಗೆ ಅಡುಗೆ ಮಾಡ್ತೀನೋ same process, to one quantity ಜಾಸ್ತಿ ಮಾಡ್ತೀನಿ ಅಷ್ಟೇ. So to one healthy concept ಇದೆ, ಇದು ಅದು ವರ್ಕ್ ಆಗುತ್ತೆ. ಸೊ ನಾರ್ಮಲ್ ಬ್ಯಾಟರ್ ಕೂಡ ಫರ್ಮೆಂಟೆಡ್ ಕರೆಕ್ಟಾಗೇ ಮಾಡಿರ್ತೀನಿ, ಅದಕ್ಕೆ ಸೋಡಾ ಹಾಕಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. So it is a good process. To run a business obviously MBA work ಆಗುತ್ತೆ. Why? Because ನಾವು ಬಿಸ್ನೆಸ್ಸೇ ಓದಿರ್ತೀವಿ. ಹೇಗೆ ಒಂದು ಪ್ರಾಡಕ್ಟ್ ಇರಬೇಕು, ಅದನ್ನು ಹೇಗೆ ಸೆಲ್ ಮಾಡಬೇಕು, ಅಥವಾ ಅದನ್ನು ಹೇಗೆ ಆರ್ಗನೈಸ್ ಮಾಡಬೇಕು, ಆ ಪ್ರಾಡಕ್ಟ್ನ ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಎಲ್ಲನೂ ಅದು ಓದಿರ್ತೀವಲ್ಲ. ಸೊ ಸ್ವಲ್ಪ ಆದರೂ ಕಾನ್ಸೆಪ್ಟ್ಸು ನಮಗಿಲ್ಲಿ ವರ್ಕ್ ಆಗ್ತಾ ಇರುತ್ತೆ. ನಾನು ಯಾವುದೇ ಥರದ್ದು ತುಂಬ ಕಷ್ಟ ಬರುತ್ತೆ, ನಾನು ಹೇಳ್ತೇನಲ್ಲ, ಫಸ್ಟು ಪ್ರಾಡಕ್ಟ್ನ ಡಿಸೈಡ್ ಮಾಡೋದೇ ಕಷ್ಟ. ಇಲ್ಲ ನಾನು ನಾರ್ಮಲ್ ಪ್ರಾಡಕ್ಟ್ ತೊಗೋತೀನ, ಅದನ್ನು ಟೇಸ್ಟ್ ಕೊಡೋದು ಕಷ್ಟ ಇದೆ. ಸೊ ಪ್ರಾಕ್ಟೀಸ್ ಮಾಡಿ ಅಂಟಿಲ್ ಆ್ಯಂಡ್ ಅನ್ಲೆಸ್ ನೀವು ನಿಮಗೆ ಸ್ಯಾಟಿಸ್ಫೈ ಆಗಬೇಕು, ಇದು ವರ್ಕ್ ಆಗುತ್ತೆ ಅಂತ ನಿಮಗೆ ಸ್ಯಾಟಿಸ್ಫೈ ಆಗಬೇಕು. ಆವಾಗ ನೀವು ಹೊರಗೆ ಬಂದು ಬೇರೆಯವ್ರಿಗೆ ಸೆಲ್ ಮಾಡಿ, ರಿವ್ಯೂಸ್ ತೊಗೊಳ್ಳಿ. ಫಸ್ಟು ಒಂದು ಪ್ರಾಡಕ್ಟನ್ನು ಕೊಟ್ಟಾಗ ರಿವ್ಯೂಸ್ ತೊಗೊಳ್ಳಿ, ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿಲ್ವಾ, ಇದು ಬೇಕಾ, ಇದು ಯಾವ್ದು ವರ್ಕ್ ಆಗ್ತಿದೆ ಅಂತ ಡಿಸೈಡ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೆನುನ ಕನ್ಸ್ಟೈಂಟ್ ಇಟ್ಕೊಳ್ಳಿ. 10 ಡಿಶ್ ಇಡೋ ಜಾಗದಲ್ಲೇ 5 ಡಿಶ್ ಇಟ್ಕೊಳ್ಳಿ. ಸೊ that ನಿಮಗೂ ಕೆಲಸ ಕಡಿಮೆ ಆಗುತ್ತೆ, ತೊಗೊಳ್ಳೋರ್ಗೂ ಬಂದ್ಬಿಟ್ಟು ಯಾವ್ಯಾವ ಪ್ರಾಡಕ್ಟ್ ಚೆನ್ನಾಗಿದೆ ಇಲ್ಲ ಅಂತ ರಿವ್ಯೂಸ್ ಕೊಡ್ತಾರೆ. ಸೊ ಅದು ನಿಮ್ಗೆ ವರ್ಕ್ ಆಗುತ್ತೆ. ಎಷ್ಟೇ ಸ್ಟ್ರಗಲ್ ಬಂದರೂ ಒನ್ಸ್ ನೀವೇನಾದರೂ ಸ್ಟಾರ್ಟ್ ಮಾಡಿದ್ರೆ ಸ್ಟಿಕ್ ಆನ್ ಆಗಿ ಅಷ್ಟೇ. Because sticking on is the best process. Consistency is the main key to success ಅಷ್ಟೇ.